ಕಷ್ಟಪಟ್ಟರೆ ಹೊಟ್ಟೆ ತುಂಬ ಊಟ ಮಾಡ್ತೀವಿ. ಹಾಯ್ ಫ್ರೆಂಡ್ಸ್, ಹೆಂಗಿದ್ರಿ? ಆರಾಮದ್ರಿ? ನಾನು ಆರಾಮದೀನಿ, ನೀವು ಆರಾಮದಿರಿ ಅಂಥೇಳಿ ನಾನು ಅನ್ಕೊತೀನಿ. ಈಗ ಬರ್ರಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀನಿ, ಮಾರ್ಕೆಟ್ ಹೋಗ್ತಾ ಇದ್ದೀನಿ. ಹಾಗೆ ವೆಜಿಟೇಬಲ್ ಅದು ತರೋದಿದೆ, ಮತ್ತು ಸ್ವಲ್ಪ ಬೇರೆ ಕೆಲಸನೂ ಇದೆ, ಹಾಗಾಗಿ ಹೋಗ್ತಾ ಇದ್ವಿ. ನಾನು ನಮ್ಮ ನನ್ನ ತಮ್ಮ ಹೋಗ್ತಾ ಇದ್ವಿ. ಅವ್ರ ಫ್ರೆಂಡ್ ಬರ್ತಿದ್ದ ಬರ್ದಕ್ಕೆ ಬರಾಕತ್ತಾರಂತೆ, ಹಾಗಾಗಿ ಅವ್ರಿಗೆ ಸ್ವಲ್ಪ ಮಾತಾಡಿ ಮತ್ತು ಹಾಗೆ ಸ್ವಲ್ಪ ನಮ್ಮದು ವೆಜಿಟೇಬಲ್ ತೊಗೊಳೋದಿತ್ತು, ತಗೊಂಡು ನಾನು ನಮ್ಮ ತಮ್ಮ ಬರ್ತೀವಿ. ಇದು ಕಮಾನು ನೋಡೋಕೆ ಎಷ್ಟು ಮಸ್ತ್ ಕಾಣಿಸ್ತಾ ಇದೆ ವ್ಯೂ ನೋಡ್ಬೋದು. ಹಾಗಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ. ಈಗ ನಾಷ್ಟ ಎಲ್ಲ ಆಯಿತು, ಈಗ ನಾವು ಹೊರಗಡೆ ಹೋಗ್ತಾ ಇದ್ವಿ. ಈಗ ನೋಡಿರಿ ಫ್ರೆಂಡ್ಸ್, ನೋಡಿದರೆ ತುಂಬ ಖುಷಿಯಾಗುತ್ತೆ ಇಂಥ ವ್ಯೂ. ಹಾಗೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕಂತ ಹೇಳಿ ಮತ್ತು ಈಗ ಇಲ್ಲಿ ಸ್ವಲ್ಪ ಕೆಲಸ ಆಯಿತು, ಕೆಲಸ ಮುಗಿಸ್ಕೊಂಡು ಈಗ ಮಾರ್ಕೆಟ್ಗೆ ಹೋಗಿ ಈಗ ಮನೆಗೆ ಹೋಗ್ತಾ ಇದ್ವಿ ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸ್, ನಮ್ಮ ಬ್ರದರ್ ಫ್ರೆಂಡ್ ಅಂತಿವರು, ಇವ್ರು ನೋಡಿ ಭಾಳ ದಿನ ಆಗಿತ್ತು. ಹಾಗಾಗಿ ಅಚಾನಕ್ ನೋಡಿದ್ರಲ್ಲ, ಮತ್ತೆ ಅವ್ರಿಗೆ ನಂಬರ್ ಕೇಳಿದರು, ಮತ್ತು ಕಾರೊಳಗೆ ಕು ಕುಂದಿಸ್ತಿದ್ರು. ಮತ್ತು ಅವ್ರು ಕುಂತು ನಂಬರ್ ಅದೆಲ್ಲ ಕೊಟ್ಟರು. ಮತ್ತು ಚಹಾ ಕುಡಿತೀರ ಅಂತ ಕೇಳಿದರೆ ಈಗ ಎಲ್ಲ ಎಲ್ಲ ಕುಡಿದು ಬಂದೀನಿ ರೀ, ಜಸ್ಟ್ ಈಗ ಆಯಿತು, ಈಗ ಒಲ್ಲೆಪ್ಪ ಅಂತಂದರು. ಮತ್ತು ಅವ್ರು ಮನೆಗೆ ಕರೆದ್ರು. ಮನೆಗೆ ಹೋಗೋದು ಈಗ ಆಗಲ್ಲ, ಯಾಕಂದರೆ ಭಾಳ ಟೈಮ್ ಆಗಿಬಿಟ್ಟಿದೆ ಹೊರಗಡೆ ಬಂದು. ಹಾಗಾಗಿ ಇಲ್ಲ ನಾವು ಮನೆಗೆ ಹೋಗ್ತೀವಿ ಅಂತ ಹೇಳಿದರು, ಅವರು ಹೋದರು. ಕ್ಲೈಮೇಟ್ ಫುಲ್ ಕೂಲಾಗಿದೆ. ಈ ಥರ ಟ್ರಾವೆಲಿಂಗ್ ಮಾಡಬೇಕಂದ್ರೆ ತಂಪು ಗಾಳಿ ಬರ್ತಿರ್ತೈತಲ್ಲ, ಭಾಳ ಖುಷಿಯಾಗುತ್ತೆ ಮನಸ್ಸಿಗೆ.
ಮಕ್ಕಳಿಗೆ ಬೆಳಗ್ಗೆ ಎದ್ದ ತಕ್ಷಣ ಒಂಥರ.
ಈಗ ಮನೆಗೆ ಹೋಗ್ತಾ ಇದ್ದೀವಿ, ಖುಷಿ. ಬ್ರಷ್ ಮಾಡಂದರೆ ಈ ಥರ ಮಾಡಕತ್ತಾರೆ ನೋಡಿರಿ ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸ್, ಕ್ಲೈಮೇಟ್ ಫುಲ್ ಕೂಲ್ ಆಗಿದೆಯಲ್ಲ, ಮೊನ್ನೆ ಮಳೆ ಆಗಿತ್ತು, ಹಾಗಾಗಿ ಭಾಳ ಗ್ರೀನ್ರಿ ಆಗಿ.
ಈಗ ನಾನು ಮಟನ್ ಸುಕ್ಕ ಮಾಡ್ತಾ ಇದ್ದೀನಿ. ಅದಕ್ಕೆ ಏನೇನು ಮಸಾಲೆ ತಯಾರು ಮಾಡ್ತಾ ಇದ್ದೀನಿ ಅಂದರೆ, ಇದ್ರೊಳಗೆ ಜೀರಿಗೆ ಮತ್ತು ಇದು ಉಳ್ಳಾಗಡ್ಡಿ, ಕೊಬ್ಬರಿ ತುರಿ ಹಾಕಿನಿ. ಕೊಬ್ಬರಿ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು, ಜಾಸ್ತಿ ಚೇಂಜ್ ಹಾಕಿದರೆ ಗ್ರೇವಿ ಕಪ್ಪಾಗೋದು ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಇಷ್ಟ ಆದರೆ ಸಾಕು. ನೋಡ್ಬೋದು ನೀವು. ಈಗ ಇದು ತೆಗೆದುಬಿಡ್ತೀನಿ. ಫ್ಲೇಮ್ ಸ್ವಲ್ಪ ಕಡಿಮೆ ಇಟ್ಟನ ಇದು ಹುರಿದಿದ್ದೆ, ಚೂರು ಕಡಿಮೆ ಮಾಡ್ತೀನಿ. ನೋಡ್ಬೋದು ನೀವು, ಸಿಮ್ಮಲ್ಲಿಟ್ಟು ಮಾಡಕತ್ತೀನಿ ನಾನು. ಈಗ ಆಫ್ ಮಾಡಿಬಿಡ್ತೀನಿ ಫ್ಲೇಮು. ಈ ಥರ ಮಸಾಲ ರೆಡಿಯಾಗಿದೆ, ಇದಕ್ಕೆ ರುಬ್ಕೊಂಬಿಡೋಣ.
ಇಲ್ಲೇ ಮಟನ್ ನೀರಿನಾಗ ಇಟ್ಟೀನಿ, ಫ್ರೀಝರ್ನಲ್ಲಿ ಇಟ್ಟಿದ್ದೆಲ್ಲ ಗಟ್ಟಿ ಆಗಿಬಿಟ್ಟೈತೆ, ಹಂಗಾಗಿ ಸ್ವಲ್ಪ ಉಪ್ಪು ಹಾಕಿ ಇಟ್ಟೀನಿ, ಅಂದರೆ ಸ್ವಲ್ಪ ಜಲ್ದಿ ಇದು ಆಗುತ್ತೆ ಅಂಥೇಳಿ. ಈಗ ಮಸಾಲೆ ರುಬ್ಬೋದು ಸಮಯ ಬಂತು. ವೈಟ್ ರೈಸ್ ಮಾಡಿಟ್ಟಿನಿ, ಇಲ್ಲೇ ಹಿಟ್ಟು ಡೋ ರೆಡಿ ಮಾಡಿಟ್ಟಿನಿ ಚಪಾತಿಗೆ. ಇದು ಮಸಾಲೆ ಹುರ್ಕೊಂಡಿದ್ದಾಯಿತು, ಇದ್ರೊಳಗೆ ಇಟ್ಟಿದೆ, ಸಾಲ್ಟ್ ಇದೆ, ಜೀರಿಗೆ ಇದ್ದಿಲ್ಲ, ಹಾಗಾಗಿ ಪ್ಯಾಕೆಟ್ ತೆಗೆದು ಇದ್ರೊಳಗೆ ಹಾಕಿಟ್ಟಿನಿ. ಈಗ ಡಬ್ಬಿ ಒಳಗೆ ಹಾಕ್ತೀನಿ. ಇದೆಲ್ಲ ಕ್ಲೀನಾಗಿ ನೀಟಾಗಿ ಒರೆಸ್ಕೊಂಬಿಡೋದು. ಬಿಸಿ ಬಿಸಿ ಮುಟ್ರೆ ಹಿಂಗೆ ಆಗೋದು. ಬಾಂಡೆ ಎಲ್ಲ ತಿಕ್ಕಿ ಹೋಗ್ಯಾರ ಆಪ. ಈಗೆಲ್ಲ ಭಾಂಡೆ ಎಲ್ಲ ಜೋಡಿಸ್ಕೋಬೇಕು. ಮನೆ ಕೆಲಸ ಅಂತೂ ಇವತ್ತು ಜಾಸ್ತಿ ಇದೆ, ಏನು ಮಾಡಬೇಕು ಮತ್ತು ಮಾಡ್ಕೋಬೇಕು. ರುಚಿಯಾದ ಅಡುಗೆ ತಿನ್ಬೇಕಂದ್ರೆ ಇಷ್ಟೆಲ್ಲ ಕೆಲಸ ಮಾಡಿದ್ರೇನ ಊಟ ಸಿಗುತ್ತೆ. ಎಲ್ಲರೂ ಹೆಣ್ಮಕ್ಳದ್ದು ಇದೆ. ಈಗೆಲ್ಲ ಕ್ಲೀನಾಗಿ ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ. ಇದು ಕೌಂಟ್ರ್, ಇದು ಟಾಪ್ ಅಂತೂ ಗಲೀಜಿರ ಗಲೀಜಿದ್ರೆ ನನಗಂತೂ ನೋಡೋಕ್ಕಾಗಲ್ಲ. ನೋಡಿರಿ ಎಷ್ಟು ಸ್ವಚ್ಛಾಗಿ ಕ್ಲೀನಾಗಿ ನಡ್ ಆಗಿದೆ. ಈಗ ಚಪಾತಿ ಮಾಡಬೇಕು. ಮಟನ್ ಸುಕ್ಕ ಯಾವ ಥರ ಮಾಡ್ತೀನಿ ನೋ ತೋರಿಸ್ತೀನಿ ನಿಮಗೆ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಹಿಟ್ಟಿಂದು ಮೂರು ಪ್ಯಾಕೆಟ್ ಇತ್ತು, ಇದ್ರಾಗ ಸ್ವಲ್ಪ ಇದ್ರಾಗ ಸ್ವಲ್ಪ ಇದ್ರಾಗ ಸ್ವಲ್ಪ ಉಳ್ದಿತ್ತು. ಹಾಗಾಗಿ ಎಲ್ಲ ಹಿಟ್ಟು ಹಾಕಿ ಈ ಥರ ಕಲಸಿ ಇಟ್ಟೀನಿ. ಇಷ್ಟು ಭಾಂಡೆ ಇದಾವೆ, ಮಟನ್ ಇದ್ರೊಳಗೆ ಇಟ್ಟೀನಿ. ನೋಡಿರಿ ನನ್ನ ಕೆಲಸ ಹಿಂಗೆ ನಡ್ದೈತಿ. ಮಿಕ್ಸಿ ಜಾರಲ್ಲಿ ಇಟ್ಟೀನಿ. ಇದು ಪ್ಲೇಟ್ ನೋಡಿದರೆ ಬಾಳೆ ಎಲೆ ನೆನಪು ಬರುತ್ತೆ ನೋಡಿರಿ, ಸೇಮ್ ಹಂಗೆ ಇದೆ. ಏನಾರ ರೆಸಿಪಿ ಮಾಡಿದ್ರೊಳಗೆ ಹಾಕಿ ತಿಂದ್ಬಿಟ್ರೆ ಮಸ್ತ್ ಆಗುತ್ತೆ. ಆಕಾಶ ನೀಲಿಯಾಗಿ ಕಾಣಿಸ್ತಾ ಇದೆ. ಕ್ಲೈಮೇಟ್ ಕ್ಲೈಮೇಟ್ ಅಂತೂ ಫುಲ್ ಕೂಲಾಗಿ ಎಷ್ಟು ನೈಸಾಗಿ ಕಾಣಿಸ್ತಾ ಇದೆ, ನೋಡ್ಬೋದು ನೀವು. ಬಾಂಡೆ ನೋಡ್ರಿ ಇಷ್ಟು ಮತ್ತಿಷ್ಟು ತೆಗೆದಿಡಬೇಕು. ನೊಣ ಅಂತೂ ಫುಲ್ ಬರಕತ್ತಾವ. ಈಗ ಇಲ್ಲಿಷ್ಟದಾವ. ನೊಣ ನೋಡಿ ನೋಡಿ ಸಾಕಾಗಿದೆ. ಎಷ್ಟು ಕ್ಲೀನ್ ಇಟ್ರನ ಅಷ್ಟೇ. ಮನೆ ಅಂತೂ ಎಲ್ಲ ಕ್ಲೀನ್ ಮಾಡೀನಿ, ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ. ಈಗ ಸ್ವಲ್ಪ ಎಡಿಟಿಂಗ್ ಲ್ಯಾಪ್ಟಾಪ್ ತೆಗೆದಿಟ್ಟಿದ್ದೆ, ಈಗ ತೆಗೆದಿಡ್ತೀನಿ. ಇದ್ರ ಕೆಲಸ ಆಯಿತು. ಕಾಯಿನ್ ಇಲ್ಲೇ ಇಟ್ಟು ಹೋಗ್ಯಾರ, ತೆಗೆದಿಡಬೇಕು. ಎಷ್ಟು ಅದಾವ.
ಕಿಟ್ಟಿದು ನೀರು ಫುಡ್ ಎಲ್ಲೇ ಇಡ್ತೀವಿ ನಾವು, ಅಂದರೆ ಆಕಿಗೆ ಜಲ್ದಿ ಸಿಗುತ್ತೆ ಅಂಥೇಳಿ. ಎಲ್ಲಿದ್ದಾಳೆ ನೋಡ್ಬೇಕು. ಕಿಟ್ಟಿ ಎಲ್ಲಿರ್ತಾಳ? ಕಿಟ್ಟಿ ಕಿಟ್ಟಿ ಕಾಣಿಸೋಲ್ದು, ಎಲ್ಲಿ ಹೋಗೋಣ? ಈಗ ಮಸಾಲೆ ಎಲ್ಲ ತಣ್ಣಗಾಯಿತು. ಈಗ ಒಂದು ಜಾರ್ ತೊಗೊಂಡೀನಿ, ಎಲ್ಲ ಮಸಾಲೆ ಇದ್ರೊಳಗೆ ಹಾಕ್ತೀನಿ. ಹಾಕಿ ಒನ್ ಟೈಮ್ ಸ್ವಲ್ಪ ಇದು ಗ್ರೈಂಡ್ ಮಾಡ್ಕೊಂಡು ಆಮೇಲೆ ಇದ್ರೊಳಗೆ ಟೊಮೆಟೊ ಮಿಕ್ಸ್ ಮಾಡ್ತೀನಿ. ಮೂರು ಟೊಮೆಟೊ ತೊಗೊಂಡೀನಿ, ಕ್ಲೀನಾಗಿ ವಾಶ್ ಮಾಡಿಕೊಂಡು ಕಟ್ ಮಾಡಿ ಮಸಾಲೆ ಒಳಗೆ ಇದನ್ನು ಹಾಕಿ ರುಬ್ಬಿಡ್ತೀನಿ. ಕಲರ್ ನೋಡ್ರಿ ಎಷ್ಟು ಮಸ್ತ್ ಐತೆ, ಸೂಪರಾಗಿ ಕಾಣಿಸ್ತದೆ. ಈ ಥರ ಕಟ್ ಮಾಡ್ಕೊಂಡಿನಿ ಟೊಮೆಟೊ ಎಲ್ಲ. ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ನೋಡಿರಿ ಕಲರ್ಫುಲ್ಲಾಗಿ ಘಮ ಘಮ ಅಂತ ಇದೆ ಮಸಾಲ. Wow, super. ಈ ಥರ ಬೇಕು ನಮ್ಗೆ, ಗಟ್ಟಿಯಾಗಿ, ಜಾಸ್ತಿ ತಿನ್ನಿಲ್ಲ. ಈಗ ತಯಾರು ಮಾಡೋದು ಮಟನ್ ಸುಕ್ಕ. ಮಸಾಲ ರೆಡಿ ಆಯಿತು. ಇದ್ರ ರೆಡಿ ಆದರೆ ಸಾಕು. ಈಗ ಮೇನ್ ಮಟನ್ ಮಸಾಲ ತಯಾರು ಮಾಡೋದು ಇದು ಅಂತೂ ರೆಡಿ ಆಯಿತು. ಈಗ ಮಟನ್ ಕ್ಲೀನಾಗಿ ವಾಶ್ ಮಾಡ್ಕೊಂಡೀನಿ. ಸ್ವಲ್ಪ ಉಪ್ಪು ಹಾಕಿನಿ, ವಿನೆಗರ್ ಇದ್ದಿಲ್ಲ, ಹಾಗಾಗಿ ಉಪ್ಪು ಹಾಕಿ ಕ್ಲೀನಾಗಿ ಏನಾರ ಸ್ವಲ್ಪ ಸ್ಮೆಲ್ ಇದ್ರೂ ಹೋಗ್ಬಿಡುತ್ತೆ ಉಪ್ಪು ಹಾಕಿ. ವಿನೆಗರ್ ಬೇಕು, ಲಿಂಬೆಹಣ್ಣು ಬೇಕು ಅನ್ನೋದಿಲ್ಲ. ಸ್ವಲ್ಪ ಸಾಲ್ಟ್ ಹಾಕಿ ಈ ಥರ ನಾವು ವಾಶ್ ಮಾಡ್ಕೊಂಡ್ರೆ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ನೋಡ್ಬೋದು ನೀವು. ಇದಕ್ಕೆ ನಾನು ಅರಿಶಿನ ಪೌಡರ್ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಸ್ವಲ್ಪ ಉಪ್ಪು ಹಾಕಿ ಈಗ ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಸಾಲೆ ಎಲ್ಲ ಹಚ್ಚಬೇಕು ಇದಕ್ಕೆ. ಹಚ್ಚಿ ಮತ್ತೆ ನಿಮಗೆ ಯಾವ ಥರ ಮಾಡ್ಬೇಕಂಥೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಈಗ ಇದರದ್ದು ಒಂದು ನಾಲ್ಕೈದು ವಿಸಲ್ ತೊಗೋಬೇಕ್ರಿ ಫ್ರೆಂಡ್ಸ್. ಇದು ನಾನು ಮಿಕ್ಸ್ ಮಾಡಿ ಸಿಗ್ತೀನಿ. ಈಗ ನಾಲ್ಕು ವಿಸಲ್ ತೊಗೋಬೇಕು. ಗ್ರೇವಿ ಜೊತೆ ಚಪಾತಿ ರೆಡಿ ಆಗ್ತಾಯಿದ್ದಾವೆ, ನೋಡ್ಬೋದು ನೀವು. ಈಗ ಮಟನ್ ಬೆಂದಿದೆ. ಈಗ ಗ್ರೇವಿ ರೆಡಿ ಮಾಡ್ಕೊಂಡಿದ್ದೆಲ್ಲ ಮೊದಲ ಮಸಾಲೆ ರುಬ್ಕೊಂಡಿದ್ದು ಆಯಿಲ್ ಹಾಕಿನಿ, ಎರಡು ಚಮಚದಷ್ಟು ಹಾಕಿ ಮಸಾಲೆ ಎಲ್ಲ ಇದ್ರೊಳಗೆ ಹಾಕಿನಿ. ಹಸಿ ಸ್ಮೆಲ್ ಹೋಗೋವರೆಗೂ ಇದಕ್ಕೆ ಚೆನ್ನಾಗಿ ಕುಕ್ ಮಾಡ್ಕೋಬೇಕು. ಈಗ ನೋಡಿರಿ ಆಯಿಲ್ ಬಿಡ್ತಾ ಇದೆ, ನೋಡ್ಬೋದು.
ಇದು ಮಸಾಲ ಹಾಕಿಂದ, ರುಬ್ಬಿದ್ದು ಮಸಾಲ ಹಾಕಿಂದ ಇದು ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಹುರ್ಕೋಬೇಕು. ಎಷ್ಟು ಮಸ್ತ್ ಬೆಂದಿದೆ ನೋಡ್ಬೋದು ನೀವು. ಇದ್ರೊಳಗೆ ಜಾಸ್ತಿ ಏನಿಲ್ಲ, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಉಪ್ಪು ಮತ್ತು ಅರಿಶಿನ ಪೌಡ್ರ್ ಹಾಕಿ ಈ ಥರ ಬೇಯಿಸ್ಕೊಂಡೀನಿ. ಒಂದು ನಾಲ್ಕೈದು ವಿಸಲ್ ತೊಗೊಂಡೀನಿ. ಈಗ ನೋಡಿರಿ ಫ್ರೆಂಡ್ಸ್, ಇದು ಇಲ್ಲ ಏಲಕ್ಕಿ, ಲವಂಗ, ಖಾರ ಪುಡಿ, ಧನಿಯಾ ಮಸಾಲ ಇಷ್ಟು ಹಾಕೀನಿ. ಒಂದು ದೊಡ್ಡ ಚಮಚದಿಂದ ಒಂದು ಚಮಚದಷ್ಟು ಖಾರ ಪುಡಿ ಹಾಕೀನಿ. ಜಾಸ್ತಿ ಸ್ಪೈಸಿ ಏನಿಲ್ಲ, ಕಡಿಮೆ ಮೀಡಿಯಮ್ ಇದೆ. ಕಲರ್ ನೋಡಿದರೆ ಬಾಯಾಗ ನೀರು ಬರ್ತಾಯಿದೆ, ಅಷ್ಟು ಮಸ್ತ್ ಕಾಣಿಸ್ತಾ ಇದೆ. ಸ್ಮೆಲ್ ಸೂಪರಾಗಿ ಸಖತ್ತಾಗಿ ಬರಾಕತ್ತೈತೆ. ಈಗ ಒಂದು ಅರ್ಧ ನಿಂಬೆಹಣ್ಣು ರಸ ಇದ್ರೊಳಗೆ ಹಿಂಡಬೇಕು, ಅಂದರೆ ಟೇಸ್ಟ್ ಚಲೋ ಬರುತ್ತೆ ಗ್ರೇವಿದು, ಮಟನ್ ಗ್ರೇವಿದು. ಈಗ ಕೊತ್ತಂಬರಿ ಹಾಕಾಕತ್ತೀನಿ ಫ್ಲೇವರ್ಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗ್ರೇವಿ ಒಳಗೆ ಮಟನ್ ಹಾಕೀನಿ. ಕಲರ್ಫುಲ್ಲಾಗಿ ಎಷ್ಟು ಕಲರ್ ಮಸ್ತ್ ಕಾಣ್ಸಕತ್ತೈತೆ ಗ್ರೇವಿದು. ಇದು ಮಟನ್ ಹಾಕಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಟ್ರೈ ಮಾಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಫುಲ್ ರೆಸಿಪಿ ನಾನು ನಿಮ್ಮ ಜೊತೆ ಇವತ್ತು ಬ್ಲಾಗ್ನಲ್ಲಿ ಶೇರ್ ಮಾಡ್ಕೊಂಡೀನಿ. ಈಗ ಇದು ಮುಚ್ಚಿ ಒಂದು ಐದು ನಿಮಿಷ ಕುಕ್ ಮಾಡಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಅದು ಹೊಂದ್ಕೋಬೇಕು ಅದ್ರ ಜೊತೆ. ಮಕ್ಕಳು ಟಿ ವಿ ನೋಡಕತ್ತಾರ. ಈಗ ಎಲ್ಲರದು ಊಟ ಆಯಿತು. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆದರೆ ಒಳ್ಳೆ ಕಾಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತೆ ಸಿಗೋಣ ಇಂಥದ್ದೇ ಒಳ್ಳೆ ಬ್ಲಾಗ್ನಲ್ಲಿ. Okay, take care, bye friends.